ಶಿವನ ವಿಷಯ ಬಂದರೆ ಅವನಿಗೆ ತಂದೆ ತಾಯಿ ಇಲ್ಲ, ಹುಟ್ಟಿದ ಸ್ಥಳ ಇಲ್ಲ. ಶಿವನನ್ನ ಯಕ್ಷ ಸ್ವರೂಪ ಅನ್ನೋದು ತುಂಬಾ ಸಾಮಾನ್ಯ ವಿಷಯ. ಯಕ್ಷ ಅಂದ್ರೆ ಮನುಷ್ಯರಲ್ಲದ ಒಂದು ರೀತಿಯ ಚೇತನಗಳು.
ಈಗ ಈ ಎಲ್ಲ ಆತ್ಮಜ್ಞಾನಿಗಳು
ಎಷ್ಟು ಜನರನ್ನ ನೋಡಿದ್ದೀರಿ?
ಕೇಳಿದ್ದೀನಿ ತುಂಬ ಜನರ ಬಗ್ಗೆ. ಈಗ ಕೃಷ್ಣ ಅಥವಾ ಮೊಹಮ್ಮದ್ ಅಥವಾ ರಾಮ, ಕ್ರಿಸ್ತ, ಬುದ್ಧ, ಜಗತ್ತಿನಲ್ಲಿ ಬಂದು ಹೋದ ಈ ಎಲ್ಲ ಆತ್ಮಜ್ಞಾನಿಗಳ ಹುಟ್ಟು ಮತ್ತು ಸಾವಿನ ಬಗ್ಗೆ ಒಂದು ರೀತಿ ಉಲ್ಲೇಖ ಇದೆ. ಆದರೆ ಶಿವನ ವಿಷಯ ಬಂದಾಗ, ಇದನ್ನ ನೀವು ಹೇಳಿದ್ದೀರಿ, ಅವನು ತಾನಾಗೇ ಸೃಷ್ಟಿಯಾದ ಅಂತ ಓದಿದ್ದೀನಿ. ನಾನು ಯಾವಾಗಲೂ ಈ ಪ್ರಶ್ನೆ ಕೇಳ್ತಿರ್ತೀನಿ, ಅವನು ಇದ್ದಕ್ಕಿದ್ದಾಗೆ ಕಣ್ಮರೆಯಾದ್ನಾ ಅಂತ. ಬಹುಶಃ ಹಾಗೆ ಏನೋ ಆಗಿರಬೇಕು. ಅವನಿಗೆ ಮಕ್ಕಳನ್ನ ಪಡೆಯೋಕೆ ಸಾಧ್ಯ ಇರಲಿಲ್ಲ ಅಂತ ಹೇಳೋದನ್ನು ಕೇಳಿದ್ದೀನಿ. ಅಲ್ಲದೆ ಅವನು
ಕೊನೆ ಪಕ್ಷ ಜನಸಂಖ್ಯೆಗೆ ಅವನನ್ನ ದೂಷಿಸೋ ಹಾಗಿಲ್ಲ.
ಸದ್ಗುರು, ನಾನೇನೋ ಮುಖ್ಯವಾದ್ದನ್ನು ಹೇಳ್ತಿದ್ದೀನಿ. ಕೆಲವ್ರು ಹೇಳ್ತಾರೆ,
ಜನಸಂಖ್ಯೆನೂ ತುಂಬಾ ಮುಖ್ಯ ಅಂದ್ಕೊಂಡೆ.
ಇಲ್ಲ ಇಲ್ಲ, ಕೆಲವ್ರು ಹೇಳ್ತಾರೆ ಶಿವ ಏಲಿಯನ್ ಅಂತ. ನನ್ನ favourite director Christopher Nolan Interstellar ಅನ್ನೋ ಸಿನಿಮಾ ಮಾಡಿದ್ರು. ಆ ಸಿನಿಮಾದಲ್ಲಿ ನಿರಂತರವಾಗಿ ಯಾವುದೋ ಚೇತನಗಳನ್ನ ಅವರು ಅಂತ ಕರೀತಾರೆ. ಅವರು ಸಂಪರ್ಕಿಸ್ತಿದ್ದಾರೆ, ಮಾತಾಡ್ತಿದ್ದಾರೆ, ಅವರು ಮಾಡ್ತಿದ್ದಾರೆ ಅಂತಲ್ಲ. ಆದರೆ ಈ ಅವರು ಅಂದ್ರೆ ಯಾರು ಅಂತ ಹೇಳಲ್ಲ. ಅವ್ರು ಏಲಿಯನ್ನ, ದೇವ್ರ ಅಂತ ಹೇಳಲ್ಲ. ಅಲ್ಲದೆ ಸದ್ಗುರು, ಇದು ನನ್ನ ಅನುಭವಕ್ಕೂ ಬಂದಿದೆ. ನನ್ನ ತಲೆಯಲ್ಲಿ ಯಾವುದೋ ಸೃಜನಾತ್ಮಕ ವಿಷಯ ಬಂದಾಗ ಅದು ಸಾಕಷ್ಟು ವಿಚಾರ ಮಾಡಿ ಬಂದಿರಲ್ಲ. ನಾನು ಹೀಗೆಲ್ಲ ಆಲೋಚನೆ ಮಾಡಿದಾಗ ಬಂತು ಅನ್ನೋಕೆ ಇದ್ದಕ್ಕಿದ್ದಂತೆ ಎಲ್ಲಿಂದಲೋ ಆ ವಿಷಯ ಬಂದಿರತ್ತೆ, ಬೇರೆ ಎಲ್ಲಿಂದಲೋ ಬಂದ ಹಾಗೆ ಅನಿಸುತ್ತೆ.
ನಿಮ್ಮ ಗುಟ್ಟನ್ನ ರಟ್ಟು ಮಾಡ್ತಿಲ್ಲ ತಾನೆ?
ಸತ್ಯನ ಹೇಳ್ತಿದ್ದೀನಿ. ಆದರೆ ಸದ್ಗುರು, ನಮ್ಮನ್ನ ಹೊರಗಿನ ಯಾವುದೋ ಶಕ್ತಿ ಅಥವಾ ಚೇತನಗಳು ನಿಯಂತ್ರಿಸ್ತಿದೆಯಾ? ಇದು ನಿಜಾನಾ?
ನೋಡಿ, ಮನುಷ್ಯನ ಬುದ್ಧಿಶಕ್ತಿ ಮೇಲೆ ವಿಶ್ವಾಸ ಇಲ್ಲದವರು ಮೇಲೆ ನೋಡ್ತಾರೆ, ಬುದ್ಧಿಶಕ್ತಿ ಅಲ್ಲೆಲ್ಲಿಂದಲೋ ಬರುತ್ತೆ ಅಂತ. ಈಗ ಇದನ್ನ ಅರ್ಥ ಮಾಡ್ಕೊಳ್ಳಿ. ನೋಡಿ, ಈ ದೇಶದಲ್ಲಿ ಕೆಲವು ಸಂಗತಿಗಳು ಅತ್ಯಂತ ಮಹತ್ವದ್ದಾಗಿದೆ. ಆದರೆ ದುರದೃಷ್ಟವಶಾತ್ ಈಗಿನ ಪೀಳಿಗೆ ಅದನ್ನು ಪೂರ್ತಿಯಾಗಿ ಮರೆತು ಬಿಟ್ಟಿದೆ. ಕೆಲವೇ ಕೆಲವರಿಗೆ ನೆನಪಿದೆ. ಜಗತ್ತಿನಲ್ಲಿ ಕೆಲವು ಕಡೆ ಗುರುತಿಸ್ತಾರೆ, ಉಳಿದ ಕಡೆ ಅವೆಲ್ಲ ಇಲ್ಲ. ಈಗ ವಿಷಯ ಇಷ್ಟೆ. ಇಲ್ಲಿ ನಾವು ಅದನ್ನ ಪರಿಗಣಿಸೋದು ಹೇಗೆ ಅಂದ್ರೆ, ಉದಾಹರಣೆಗೆ ಯೋಗದಲ್ಲಿ ನಿಮ್ಮ ಬೆನ್ನುಹುರಿನ ವಿಶ್ವದ ಕೇಂದ್ರ ಅಂತೀವಿ, ಮೇರುದಂಡ ಅಂತೀವಿ, ಅಂದ್ರೆ ವಿಶ್ವದ ಅಕ್ಷ ಅಂತ. ವಿಶ್ವ ಅಂದ್ರೇನು ಅರ್ಥ ಮಾಡ್ಕೊಳ್ಳಿ. ಇದು ಕೊನೆ ಇಲ್ಲದ್ದು ಅಂತ ಇವತ್ತು ವಿಜ್ಞಾನಿಗಳು ಒಪ್ಕೊಳ್ತಿದ್ದಾರೆ. ನಾವು ಯಾವಾಗ್ಲೂ ಹೇಳಿದ್ವಿ ಇದು ಸದಾ ವಿಸ್ತರಿಸುವ ವಿಶ್ವ ಅಂತ. ಹಾಗಾಗಿ ನಿಮ್ಮ ಬೆನ್ನುಹುರಿ ವಿಶ್ವದ ಅಕ್ಷ ಅಂದ್ವಿ. ಹಾಸ್ಯಾಸ್ಪದ ಅನ್ನಿಸ್ಬಹುದು. ಭಾರ ಹೊರದೇ ಇದ್ರೂ ಸುಮಾರು ಜನರ ಬೆನ್ನು ಈಗಾಗಲೇ ನೋಯ್ತಿದೆ. ನಡೆಯೋಕ್ಕೆ, ಓಡೋಕೆ, ಏನು ಮಾಡೋಕ್ಕೂ ಆಗಲ್ಲ. ಇದು ವಿಶ್ವದ ಅಕ್ಷ ಅಂತಾದ್ರೆ ಏನಾಗುತ್ತೆ? ಯಾಕೆ ಹಾಗೆ ಹೇಳ್ತೀವಿ ಅಂದ್ರೆ, ಒಂದು ವಿಶ್ವ ಇದೆ ಅಂತ ನಿಮಗೆ ಗೊತ್ತಿರೋದು ಅಥವಾ ಹಾಗೆ ಯೋಚಿಸೋದು ಅದು ಅನುಭವಕ್ಕೆ ಬಂದಿದ್ರಿಂದ ಅಲ್ವಾ?
ಅದನ್ನ ಅನುಭವಿಸದಿದ್ರೆ, ಅದನ್ನ ನೋಡದೇ ಇದ್ದಿದ್ರೆ, ಅನುಭವಕ್ಕೆ ಬರದೇ ಇದ್ದಿದ್ರೆ ವಿಶ್ವ ಇದೆ ಅನ್ನೋದೇ ನಿಮಗೆ ಗೊತ್ತಾಗ್ತಿರ್ಲಿಲ್ಲ. ನಿಮ್ಮ ಅನುಭವಕ್ಕೆ ಬಂದಿದ್ರಿಂದಲೇ ಒಂದು ವಿಶ್ವ ಇದೆ. ಮತ್ತು ಯಾವುದರ ಮೂಲಕ ನಿಮಗೆ ಆ ಅನುಭವ ಆಗ್ತಿದೆಯೋ ಅದು ನಿಮ್ಮ ಬೆನ್ನುಹುರಿ. ಈಗ ಬೆನ್ನುಹುರಿಗಳ ನರ ಕಟ್ಟಾದ್ರೆ ವಿಶ್ವ ಹಾಗಿರ್ಲಿ, ನಿಮಗೆ ನಿಮ್ಮ ದೇಹಾನೂ ಅನುಭವಕ್ಕೆ ಬರಲ್ಲ. ವಿಶ್ವವನ್ನ ಅನುಭವಿಸೋ ನಿಮ್ಮ ಸಾಮರ್ಥ್ಯ ಬೆನ್ನುಹುರಿಯಲ್ಲಿ ಬೇರೂರಿರೋದ್ರಿಂದ, ಕೇಂದ್ರಿತವಾಗಿರೋದ್ರಿಂದ ನಾವು ಅದನ್ನ ವಿಶ್ವದ ಅಕ್ಷ ಅಂತ ಹೇಳ್ತೀವಿ. ಈಗ ಈ ಕೊಠಡಿ, ನಮಗೆ ಇದರ ಗಡಿಗಳು ಗೊತ್ತು. ಹಾಗಾಗಿ ಈ ಕೊಠಡಿಯ ಕೇಂದ್ರ ಇದ ಅಥವಾ ಅದ ಅಂತ ಚರ್ಚೆ ಮಾಡಬಹುದು. ಈ ಕೊಠಡಿಗೆ ಗಡಿಗಳೇ ಇಲ್ಲದೇ ಇದ್ದಿದ್ರೆ ಅದರ ಕೇಂದ್ರ ಯಾವುದು ಅಂತ ಹೇಗೆ ನಿರ್ಧರಿಸ್ತಿದ್ರಿ? ನೀವೆಲ್ಲಿದ್ದೀರೋ ಅದೇ ಕೇಂದ್ರ ಅಲ್ವಾ? ಇದರ ಆಧಾರದ ಮೇಲೆ ಮನುಷ್ಯನಿಗೆ ಒಂದು ದೊಡ್ಡ ಸಾಧ್ಯತೆಯನ್ನ ನಿರ್ಮಿಸಿದ್ವಿ. ಇದನ್ನ ನಂಬೋದಷ್ಟೇ ಅಲ್ಲದೆ ಹೇಗೆ ಒಂದು ಜೀವಂತ ಅನುಭವ ಮಾಡ್ಕೋಬಹುದು ಅಂತ. ಇದರಿಂದಾನೇ ಯೋಗ ಅನ್ನೋ ಪದ ಬಂದಿದ್ದು. ಒಳಗೂಡಿಸಿಕೊಳ್ಳೋದು, ನಾನು ಪ್ರೀತಿಸ್ತೀನಿ ನೀವು ಪ್ರೀತಿಸಿ ಅಂತ ಹೇಳೋದ್ರಿಂದ ಬರಲ್ಲ. ಒಳಗೂಡಿಸಿಕೊಳ್ಳೋದು ಉಂಟಾಗೋದು ನೀವು ನಿಮ್ಮ ಪ್ರತ್ಯೇಕತೆಯ ಗಡಿಗಳನ್ನ ತೊಡೆದು ಹಾಕೋದ್ರಿಂದ. ಇಬ್ರು ಪ್ರೀತಿಸಿದ್ರಿ, ಇಬ್ರು ಅಪ್ಪಿಕೊಂಡ್ರಿ ಅನ್ನೋದ್ರಿಂದ ಒಳಗೂಡಿಸಿಕೊಳ್ಳೋದು ಬರ್ತಾ? ಇಲ್ಲ, ಅವೆಲ್ಲ ಸ್ವಲ್ಪ ಸಮಯ ಇರುತ್ತೆ. ನಾಳೆ ನಿಮಗೆ ಇಷ್ಟ ಇಲ್ಲದ್ದನ್ನೇನೋ ಮಾಡಿದ್ರೆ ಮುಗೀತು. ಆದರೆ ನೀವು ಪ್ರತ್ಯೇಕತೆಯ ಗಡಿಗಳನ್ನು ತೊಡೆದು ಹಾಕಿದರೆ ನಿಮ್ಮ ದೇಹದ್ದೂ ಕೂಡ ಯಾವುದರೊಂದಿಗೂ ಗುರುತಿಸಿಕೊಳ್ಳದೆ, ನೀವ್ಯಾರು ಅನ್ನೋ ಗಡಿಗಳ ಜೊತೆ ಗುರುತಿಸಿಕೊಳ್ಳದೆ ಇರೋದು ಗೊತ್ತಿದ್ರೆ ನಿಮ್ಮ ದೈಹಿಕ ರಚನೆ, ಮಾನಸಿಕ ರಚನೆ, ಭಾವನಾತ್ಮಕ ರಚನೆ ಒಂದು ಗಡಿಯನ್ನ ಹೊಂದಿದೆ. ಅದು ದೊಡ್ಡದಿರಲಿ ಸಣ್ಣದಿರಲಿ, ದೇಹ ದೊಡ್ಡದಾಗಿರೋ ಬಗ್ಗೆ ಹೇಳ್ತಿಲ್ಲ, ಅದು ದೊಡ್ಡದಿರಲಿ ಸಣ್ಣದಿರಲಿ ಅದಕ್ಕೊಂದು ಗಡಿ ಇದೆ. ಆದರೆ ಕೆಲವು ಆಯಾಮಗಳಿವೆ, ಅವುಗಳಿಗೆ ಗಡಿಗಳಿಲ್ಲ. ಯಾವುದಕ್ಕೆ ಗಡಿಗಳಿಲ್ಲವೋ ಅವು ಸ್ವಭಾವತಃ ಅಭೌತಿಕವಾದ್ದು. ಹಾಗಾಗಿ ನಮ್ಮ ಗಮನ ಯಾವಾಗಲೂ ಆ ಅಭೌತಿಕ ಆಯಾಮದ ಮೇಲಿತ್ತು. ಅದಕ್ಕೆ ಶಿವ ಅನ್ನೋದು ಅತ್ಯಂತ ಮಹತ್ವದ್ದಾಯ್ತು. ಯಾಕೆಂದ್ರೆ ಶಿವ ಅಂದ್ರೆ ಯಾವುದು ಇಲ್ಲವೋ ಅದು, ಯಾವುದು ಅಭೌತಿಕವೋ ಅದು. ಈಗ ನಾವು ಯೋಗಿಯ ಬಗ್ಗೆ ಮಾತಾಡ್ತಿದ್ರೆ ಅವನು ಮನುಷ್ಯನ ಅಥವಾ ಬೇರೆಲ್ಲಿಂದಲೋ ಬಂದ್ನ? ಈಗೇನಂದ್ರೆ ನೀವು ಹೇಳಿದ ಹಾಗೆ ಅವನಿಗೆ ತಂದೆ ತಾಯಿ ಇಲ್ಲ. ಶಿವನ ವಿಷಯ ಬಂದ್ರೆ ಅವನಿಗೆ ತಂದೆ ತಾಯಿ ಇಲ್ಲ, ಹುಟ್ಟಿದ ಸ್ಥಳ ಇಲ್ಲ, ಅವನು ಬೆಳೆದು ದೊಡ್ಡವನಾಗಿದ್ನ ಯಾರೂ ನೋಡಿಲ್ಲ. ಯಾವಾಗ ನೋಡಿದರೂ ಅವನು ಅದೇ ವಯಸ್ಸಲ್ಲೇ ಇದ್ದ. ಅವನು ಎಲ್ಲಿ ಸಾವನ್ನಪ್ಪಿದ ಗೊತ್ತಿಲ್ಲ. ಅಷ್ಟು ಮುಖ್ಯವಾದ ವ್ಯಕ್ತಿ. ಆ ಕಾಲದಲ್ಲಿ ಅವನೆಲ್ಲೋ ಸತ್ತೋಗಿದ್ರೆ ಒಂದು ದೇವಸ್ಥಾನ ಕಟ್ತಿದ್ರು, ಅವನಿಗಾಗಿ ಏನೋ ಒಂದು ಸ್ಮಾರಕ ಕಟ್ತಿದ್ರು. ಆ ಥರದ್ದೇನೂ ಆಗಿಲ್ಲ. ಆದರೆ ಹುಟ್ಟು ಇಲ್ಲ, ಸಾವು ಇಲ್ಲ, ತಂದೆ ತಾಯಿ ಇಲ್ಲ, ಅಣ್ಣ ತಮ್ಮ ಇಲ್ಲ, ಅವನು ಇಲ್ಲೇ ಇದ್ದವನು ಅನ್ನೋಕೆ ಯಾವುದೇ ಸಾಕ್ಷಿ ಇಲ್ಲ. ಹಾಗಂತ ಬೇರೆಲ್ಲಿಂದಲೋ ಬಂದ ಅನ್ಕೋಬೇಕಾ? ಇಲ್ಲ, ಬೇಕಾಗಿಲ್ಲ. ಆದರೆ ನೀವು ಪುರಾಣಗಳನ್ನು ನೋಡಿದರೆ ಶಿವನನ್ನ ಯಕ್ಷಸ್ವರೂಪ ಅನ್ನೋದು ತುಂಬ ಸಾಮಾನ್ಯವಾದ ವಿಷಯ. ಅಂದ್ರೆ ಯಕ್ಷ ಅಂದ್ರೆ ಅವರು ಒಂದು ರೀತಿಯ ಚೇತನ, ಅವರು ಮನುಷ್ಯರಲ್ಲ, ಆದರೆ ಅವರು ಭೂಮಿಯ ಮೇಲೆ ಈ ಸ್ವಾಭಾವಿಕ ವಾತಾವರಣದಲ್ಲೇ ಇದ್ದವರು, ಕಾಡು ಇನ್ನಿತರ ಜಾಗಗಳಲ್ಲಿ ಇದ್ದರು ಅನ್ನಲಾಗತ್ತೆ. ಈಗ ನೀವು ಅವರನ್ನ ಚೇತನಗಳು, ಜೀವಿಗಳು ಅಂತೆಲ್ಲ ಅಂತೀರಿ, ಅಥವಾ ಅವರನ್ನ ಏನಾದರೂ ಅನ್ನಿ, ಮನುಷ್ಯ ಸ್ವರೂಪಿ ಅಲ್ಲದವರು. ನೀವು ಪುರಾಣಗಳಲ್ಲಿ, ಕಥೆಗಳಲ್ಲಿ ಅನೇಕ ಕಡೆಗಳಲ್ಲಿ ಶಿವನನ್ನ ಯಕ್ಷಸ್ವರೂಪ ಅಂತ ಹೇಳೋದನ್ನ ನೋಡಬಹುದು. ಹಲವು ಸಂಗತಿಗಳು ಆ ಕಡೆ ಬೊಟ್ಟು ಮಾಡಿದ್ರೂ ಅವನು ಬೇರೆಲ್ಲಿಂದಲೋ ಬಂದ ಅನ್ನೋದಕ್ಕೆ ಯಾವುದೇ ನಿರ್ದಿಷ್ಟ ಸಾಕ್ಷಿ ಇಲ್ಲ.